ಗಾಯ್ಸ್, ವೀಕ್ಷಕರೇ, ಅವಿನಿ ರೋಡು ಚಿಕ್ಕಪೇಟೆ ಪತ್ತಿ ಮಾರ್ಕೆಟು ಹತ್ರ ನಾವಿದ್ದೀವಿ. ಇದು ಯಾವುದು?
ರಾಜೇಶ್ವರಿ ಸಿಲ್ಕ್.
ರಾಜೇಶ್ವರಿ ಸಿಲ್ಕು ಸೀರೆ. ನಾವಿವತ್ತು ನಮ್ಮ ಲಕ್ಕಮ್ಮನ ಜಾತ್ರೆ ಉತ್ಸವಕ್ಕೆ ಬಟ್ಟೆಗಳೆಲ್ಲ ತೆಗಿಯಕ್ಕೆ ಬಂದಿದ್ದೀವಿ. ನೀವು ಎಲ್ಲ ಬನ್ನಿ, ಇಲ್ಲಿ ಬನ್ನಿ, ಅವ್ರನ್ನೂ ಮಾತಾಡ್ಸೋಣ. ಒಳಗಡೆ ಬಟ್ಟೆಗಳಿದೆ, ಏನು ವಿಚಾರಗಳು ಅಂತ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಸ್ಟಾರ್ಟ್.
ನೋಡಿ ವೀಕ್ಷಕರೇ, ಈ ಬಟ್ಟೆ ಎಲ್ಲ ಇದೆ. ಈ ರೇಟ್ ಏನಿದೆ ಗೊತ್ತಿಲ್ಲ, ರೇಟ್ ಬೆಲೆ ಹೇಳಿ, ಇವು ಏನೇನು ರೇಟ್ ಇದೆ ಅಂತ ಇಲ್ಲೇ ತಿಳ್ಕೊಳ್ಳೋಣ. ಅವ್ರು ಬಂದು ಹೇಳ್ತಾರೆ. ನಾನೊಂದು ಸರಿ ಡೆಮೋ ತೋರಿಸ್ತಾ ಇದ್ದೀನಿ, ಅವ್ರು ಬಂದಾದಮೇಲೆ ತೋರಿಸ್ತಾರೆ ವೀಕ್ಷಕರೇ. ಹಿಂಗೆ ನೋಡಿ, ಈ ಕಡೆ ಇದೆಲ್ಲ ಯಾವ್ಯಾವುದು ಎಲ್ಲ ಒಳ್ಳೆ ಥರದ ಬಟ್ಟೆ, Mysuru silk, Fancy ಎಲ್ಲ ಸೀರೆಗಳು ಇದೆ.
Fancy. fancy.
ಬನ್ನಿ, ಅವ್ರನ್ನ ಆಮೇಲೆ ನಾವು ಅವ್ರನ್ನ ವಿಚಾರಿಸೋಣ, ಅವರು ಆದಮೇಲೆ ತಿಳಿಸ್ಕೊಡ್ತೀವಿ. ನೋಡಿ, ಒಳ್ಳೊಳ್ಳೆ ಸೀರೆ ಇದೆ ವೀಕ್ಷಕರೇ. ನೋಡಿ, ಆ ಕಡೆ ಎಲ್ಲ ಇದೆ. ನಾವು ತಗೊಂಡಿರೋವೆಲ್ಲ ಇದೆ ನೋಡಿ ಸೀರೆಗಳು. ಇವೆಲ್ಲ ನಾವು ತಗೊಂಡಿರೋದು ನೋಡಿ. ಎಲ್ಲ ಪ್ಯಾಕ್ ಮಾಡಿ ಈಗ ಇಕ್ತಾವ್ರೆ, ಎಲ್ಲ ಕಾಸು ಕೊಡ್ತಾ ಇದ್ದಾರೆ ನೋಡಿ ಇವಾಗ. ಅದಕ್ಕೆ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ, ಯಾವ್ಯಾವ ಸೀರೆ ರೇಟ್ ಇದೆ, ಹೆಂಗ್ ಬರಬೇಕು ಎಲ್ಲ ಅವ್ರನ್ನ ವಿಚಾರ ಕೇಳೋಣ ಬನ್ನಿ ವೀಕ್ಷಕರೇ. ಇದನ್ನು ನಾವು ಮುಂದುವರಿಸ್ತಾ ಇರ್ತೀವಿ, ನೋಡ್ತಾ ಇರಿ, ಅವ್ರನ್ನ ಹತ್ರ ಮಾತಾಡ್ಸೋಣ. ಅಲ್ಲಿ ಇದು ಬಟ್ಟೆದು ಇದಾಗ್ತಾ ಇತ್ತು, ತಗೊಂಡ್ ಬಾ ತೋರ್ಸು. ನೋಡಿ ವೀಕ್ಷಕರೇ, ನಾವು ಬಟ್ಟೆ ತಗೊಂಡಿದ್ವಲ್ಲ, ನಮ್ಮದು ಲಕ್ಕಮ್ಮನ ಜಾತ್ರೆ ಆಗ್ತೈತೆ, ಅದಕ್ಕೋಸ್ಕರ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ದೆಲ್ಲ ಮಾಡಾಗಿದೆ, ಬೇಕಾದಷ್ಟು ಸೀರೆಗಳು ಇದೆ, ಡಿಸೈನ್ ಕಲರ್ಸು ಎಲ್ಲ ಇದೆ. ಅವರು ಇದ್ದಾರೆ, ನಾವು ಕೇಳೋಣ ಬನ್ನಿ. ಬನ್ನಿ ವೀಕ್ಷಕರೇ, ಅದಕ್ಕೋಸ್ಕರ ಬಟ್ಟೆ ತಗೊಳ್ಳೋದಕ್ಕೆ ಬಂದಿದ್ದೀವಿ. ಎಲ್ಲ ಪ್ಯಾಕಿಂಗ್ ಆಯಿತು, ಕಾಸು ಕೊಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಆಮೇಲೆ ಅವ್ರನ್ನ ಮಾತಾಡ್ಸೋಣ, ಹೇಗೆಲ್ಲ ಇದೆ ರೇಟು, ಹೆಂಗೆ ಬರಬೇಕು, ಅಡ್ರೆಸ್ ಎಲ್ಲ ಹೇಳ್ತಾರೆ. ಬನ್ನಿ ವೀಕ್ಷಕರೇ. ಇದೇನು ಸಾಕು ನೋಡಿ, ಮ್ಯಾಲೆಲ್ಲ ತಗಲ ಹಾಕಿದ್ದಾರೆ, ಡಿಸ್ಪ್ಲೇ ಎಲ್ಲ ಹಾಕಿದ್ದಾರೆ ಸೀರೆಗಳು ಬಟ್ಟೆಗಳು. ಅದಕ್ಕೋಸ್ಕರ ವೀಕ್ಷಕರೇ ನೋಡಿ ವೀಕ್ಷಕರೇ, ಫುಲ್ಲು ಹೊಸ ಹೊಸ ಸ್ಯಾರಿಗಳೆಲ್ಲ ಬಂದೈತೆ ನೋಡಿ, ಎಲ್ಲ ಹೊಸ ಸ್ಯಾರಿಗಳು ಬಂದೈತೆ. ಬನ್ನಿ ನೋಡಿ, ಇದೆಲ್ಲ ಈ ಕಡೆ ಚಿಕ್ಕಪೇಟೆಯಲ್ಲಿ ಬನ್ನಿ. ವೀಕ್ಷಕರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಬಟ್ಟೆಗಳು
ಇದರಲ್ಲೇ ರಾಜೇಶ್ವರಿ ಸಿಲ್ಕ್ ಇದೆ, ಫುಲ್ ಫ್ಯಾನ್ಸಿ ಐಟಮ್.
ಹ್ಞೂ ಹ್ಞೂ
ಇದರಲ್ಲೇ ನೋಡಿ, ಇದರಲ್ಲೇ 550.
ಎಲ್ಲ ಏನು ರೇಟ್ ಇದೆ? ಹಾಂ ಹಾಂ, ಯಾವುದು ಇದು 550ನಾ? ಹಾಂ ಹಾಂ,
ಇದರಲ್ಲೇ 600, 600.
600. ಹಾಂ ಹಾಂ
ಇದರಲ್ಲೇ 675.
ಹಾಂ ಹಾಂ 675.
5.
ಓಕೆ. ಹ್ಞೂ ಹ್ಞೂ
ಇದರಲ್ಲೇ ಅವ್ರ ಬೇರೆ ಬೇರೆ ಫ್ಯಾನ್ಸಿ ಫುಲ್ ಐಟಮ್.
ಹ್ಞೂ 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 ಹ್ಞೂ
ಇದರಲ್ಲೇ 500 ಐಟಮ್. ಇದರಲ್ಲೇ 300. ಇದರಲ್ಲೇ 300.
300.
300.
ಹಾಂ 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 ಅದರಲ್ಲಿ 300.
ಇದರಲ್ಲಿ 300.
ಹಾಂ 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 300 ಎಲ್ಲ ಎಷ್ಟು?
ಇದರಲ್ಲಿ ಇದರಲ್ಲಿ ಫುಲ್ ಫ್ಯಾನ್ಸಿ ಐಟಮ್ 500.
ಹ್ಞೂ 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 ಎಲ್ಲ 500, 300 ಇದೆ ಇದರಲ್ಲಿ ಗೋಡನಲ್ಲಿ.
ಇದರಲ್ಲಿ ಬ್ಲ್ಯಾಕ್ ಸ್ಯಾರಿ 750.
ಹ್ಞೂ ಹ್ಞೂ 750. ಹಾಂ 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 ಇವು
ಇದು 4 ಪೀಸ್ ಅಣ್ಣ,
450. ಹಾಂ ಹಾಂ 4 ಪೀಸ್
4 ಪೀಸ್ ಅಣ್ಣ. ಇದರಲ್ಲಿ 750.
750 ಅದು.
ಇದರಲ್ಲಿ 600 ಐಟಮ್.
ಹಾಂ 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 ಹಾಂ
Silk, Mysore silk or.
ಹ್ಞೂ ಹ್ಞೂ ಹಾಂ 700.
ಇದರಲ್ಲಿ 700 Full fancy item.
Okay. ಹಾಂ ಹಾಂ ಹಾಂ
ಇದರಲ್ಲಿ Dola silk item,
ಹ್ಞೂ ಹ್ಞೂ ಡೋಲಾ ಸಿಲ್ಕ್.
Dola silk item 550.
ಹಾಂ ಹಾಂ ಎಷ್ಟದು ರೇಟ್? 550, 550, 650, 750. ಈ ಗೋಡನ್ನಲ್ಲಿರೋದೆಲ್ಲ ಐಟಮ್ ಎಲ್ಲ ಅಷ್ಟು.
ಹಾಂ, ಇದರ ಅಷ್ಟೇ, ಬೇರೆ ಬೇರೆ ರೇಂಜ್.
ಹಾಂ ಹಾಂ ಹ್ಞೂ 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 ಓಕೆ.
ಇದರಲ್ಲಿ 400,
ಹ್ಞೂ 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 400 ಒಟ್ಟಿಗೆ ಮಿನಿಮಮ್ ಚಾರ್ಜ್.
400, 600,
ಹ್ಞೂ ಹ್ಞೂ ಮಿನಿಮಮ್ಮು 300ಇಂದ
300, 400, 500, 800, ಬೇರೆ ಬೇರೆ ರೇಂಜ್.
600, 650, 550.
600.
Okay okay. ಹ್ಞೂ ಹ್ಞೂ ವೀಕ್ಷಕರೇ ಕೇಳಿದ್ರಲ್ಲ, ಇನ್ನು ಒಳಗಡೆ ಬನ್ನಿ. ಇದು ಗೋಡನ್ನಲ್ಲಿರುವಂಥದ್ದು ಸಿಕ್ಕದ ನೋಡಿ, ಇವೆಲ್ಲ ಫ್ಯಾನ್ಸಿ ಅಂತೆ ನೋಡಿ ವೀಕ್ಷಕರೇ, ಎಲ್ಲ ಇದೆ. ಬನ್ನಿ ಬಂದು. ಹಾಂ ನೋಡಿ ವೀಕ್ಷಕರೇ, 500, 600 ಫ್ಯಾನ್ಸಿ ಐಟಮಲ್ಲೆಲ್ಲ ಇದೆಯಂತೆ. ಬಂದು ಯಾವ್ದಾನ ಜಾತ್ರೆ ಅದಕ್ಕೆಲ್ಲ ತಗೊಂಡು ಹೋಗ್ಬೋದು ನೀವು. ಬನ್ನಿ ವೀಕ್ಷಕರೇ, ಅದಕ್ಕೋಸ್ಕರ ಎಲ್ಲ ನೋಡಿ. ಮೈಸೂರು ಸಿಲ್ಕ್ ಎಲ್ಲ ಇದೆ ನೋಡಿ. ಫುಲ್ಲೆಲ್ಲ ಯಾವ ಬಟ್ಟೆಗಳು ಬೇಕೋ ಇದೆಲ್ಲ ತಗೋಬೋದು ನೋಡಿ. ಅದಕ್ಕೆ ಬಂದಿದ್ದೀವಿ ವೀಕ್ಷಕರೇ ಇವಾಗ. ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಬಟ್ಟೆಗಳಿದೆ, ನೀವು ಬಂದು ಖರೀದಿ ಮಾಡಿ. ಒಳ್ಳೊಳ್ಳೆ ಕಮ್ಮಿ ದರದಲ್ಲಿ ಕೊಡ್ತಾರೆ, ಡಿಸ್ಕೌಂಟು ಇದೆ, ಎಲ್ಲ ಬಂದು ಖರೀದಿ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಎಲ್ಲ ಬಂದಿದ್ದೀವಿ ಇವತ್ತು. ನೀವು ಬೇಕಂದ್ರೆ ಖರೀದಿ ಮಾಡ್ಕೊಳ್ಳಿ.
ಅದನ್ ಬಂಡಿ ತಳ್ಕಾಲೆ.
ಇದೆಲ್ಲ ಸೀರೆಗಳು.
ಹಾಂ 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 ಓಕೆ.
ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Okay, thank you.
Okay, thank you.
ನೋಡಿ ವೀಕ್ಷಕರೇ, ರೈತ ಬಾಂಧವರೇ, ನಾವು ಇವಾಗ ಬಟ್ಟೆ ತಗೊಂಡಾಯ್ತು. ಈಗ ಊಟಕ್ಕೆ ಹೊರಡ್ತಾ ಇದ್ದೀವಿ ವೀಕ್ಷಕರೇ. ಬನ್ನಿ ಹೋಗೋಣ, ಊಟ ಮಾಡಿಕೊಂಡು ಹೋಗೋಣ. ಇವರು ಬಟ್ಟೆ ಅಂಗಡಿಗೆ ಬಂದು ಸೆಕೆಂಡ್ ಫ್ಲೋರಲ್ಲಿ ಇದೆ. ಒಳ್ಳೆ ಡಿಸ್ಕೌಂಟು ಇದೆ, ಬನ್ನಿ. 5% ಡಿಸ್ಕೌಂಟು, 5% GST ಹಾಕ್ತಾರೆ. ನಮ್ಮ ವಿಡಿಯೋ ನೋಡ್ಕೊಂಡು ಬಂದರೆ ಒಂದಿನ ಒಂದು 5 ರೂಪಾಯಿ ಕೊಡ್ತಾರಂತೆ. ಬನ್ನಿ ವೀಕ್ಷಕರೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಊಟಕ್ಕೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.